ದಾವಣಗೆರೆ ಜಿಲ್ಲೆಯಲ್ಲಿ ಬಣರಾಜಕೀಯ ಮತ್ತೆ ಚರ್ಚೆಗೆ, ಮೂವರು ಶಾಸಕರು ಡಿಕೆಶಿ ಬಣಕ್ಕೆ. ದಾವಣಗೆರೆ ಜಿಲ್ಲಾ ರಾಜಕೀಯದಲ್ಲಿ ಹೊಸ ಬೆಳವಣಿಗೆ ನಡೆದಿದ್ದು, ಇದು ಕಾಂಗ್ರೆಸ್ ಪಕ್ಷದೊಳಗಿನ ಬಣ ರಾಜಕಾರಣಕ್ಕೆ ಮತ್ತಷ್ಟು ಚೈತನ್ಯ ನೀಡಿದೆ. ಜಿಲ್ಲೆಯ ಮೂವರು ಶಾಸಕರು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಡಿಕೆಶಿ ಅವರ ಬಣಕ್ಕೆ ಸೇರಿರುವ ಮಾಹಿತಿ ವಿಶ್ವಾಸಾರ್ಹ ವಲಯಗಳಿಂದ ಲಭ್ಯವಾಗಿದೆ. ಶಿವಗಂಗಾ ಬಸವರಾಜರ ಮಧ್ಯಸ್ಥಿಕೆಯಿಂದಾಗಿ ಹೊನ್ನಾಳಿ ಮತ್ತು ಜಗಳೂರು ಕ್ಷೇತ್ರಗಳ ಶಾಸಕರು ಡಿಕೆಶಿ ಗುಂಪಿನತ್ತ ವಾಲಿರುವುದು ಪಕ್ಷದ ಒಳಬಣ ಚಟುವಟಿಕೆಗಳಿಗೆ ಮತ್ತಷ್ಟು ಬಲ ನೀಡಿದೆ. ಡಿಕೆಶಿ ಬಣಕ್ಕೆ ವಾಲಿದ ಶಾಸಕರು: ಹೊನ್ನಾಳಿ ಶಾಸಕರು ಶಾಂತನಗೌಡ್ರು, ಜಗಳೂರು ಶಾಸಕರು ದೇವೇಂದ್ರಪ್ಪ, ಶಿವಗಂಗಾ ಬಸವರಾಜ ಯಶಸ್ವಿ. ಕಾಂಗ್ರೆಸ್ ಪಕ್ಷದ ಒಳಬಣ ರಾಜಕೀಯ ಮತ್ತಷ್ಟು ಗರಿಗೆದರುತ್ತಿರುವ ಸಂದರ್ಭದಲ್ಲಿ ದೀರ್ಘಕಾಲದಿಂದ ಎಸ್ಎಸ್ಎಂ ಮಲ್ಲಣ್ಣನವರೊಂದಿಗೆ ಗುರುತಿಸಿಕೊಂಡಿರುವವರ ವಿರುದ್ಧ ಅಸಮಾಧಾನ ಹೊಂದಿದ್ದ ಶಿವಗಂಗಾ ಬಸವರಾಜ್ ಇಬ್ಬರು ಶಾಸಕರನ್ನು ಡಿಕೆಶಿ ಬಣದತ್ತ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ತಿಳಿದುಬಂದಿದೆ. ಅವರು ಈಗ ಡಿಕೆಶಿಗೆ ಬಲ ತುಂಬುವ ರೀತಿಯಲ್ಲಿ ನಡೆದುಕೊಂಡಿದ್ದಾರೆ ಎನ್ನಲಾಗಿದೆ. ಹಿರಿತನ ಕಡೆಗಣನೆ ಶಾಂತನಗೌಡ್ರ ನಿರ್ಧಾರದ ಹಿನ್ನೆಲೆ. ಪಕ್ಷದೊಳಗೆ ತಮಗೆ ತಮ್ಮ ಹಿರಿತನಕ್ಕೆ ಬೆಲೆ ನೀಡಲಾಗುತ್ತಿಲ್ಲ ಎಂಬ ಅಸಮಾಧಾನವನ್ನು ಹಲವು ಬಾರಿ ವ್ಯಕ್ತಪಡಿಸಿದ್ದ ಶಾಂತನಗೌಡ್ರು ಕೊನೆಯದಾಗಿ ಡಿಕೆಶಿ ಬಣಕ್ಕೆ ತೆರಳಲು ಅಂತಿಮ ತೀರ್ಮಾನ ಕೈಗೊಂಡಿದ್ದಾರೆ. ಜಗಳೂರಿನ ಶಾಸಕ ದೇವೇಂದ್ರಪ್ಪ ಕೂಡ ಇದೇ ದಿಕ್ಕಿಗೆ ತಿರುಗಿರುವುದು ದಾವಣಗೆರೆ ಕಾಂಗ್ರೆಸ್ ಸಂಘಟನೆಯಲ್ಲಿ ಹೊಸ ಸಮೀಕರಣಗಳಿಗೆ ಕಾರಣವಾಗಿದೆ. ಜಿಲ್ಲಾ ರಾಜಕೀಯದಲ್ಲಿ ಸಂಚಲನ. ಈ ಬೆಳವಣಿಗೆ ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ನಲ್ಲಿ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣವಾಗಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬದಲಾವಣೆಗಳಿಗೆ ವೇದಿಕೆ ಸಿದ್ಧವಾಗುವ ಲಕ್ಷಣಗಳು ಕಾಣಿಸುತ್ತಿವೆ. ಡಿಕೆಶಿ ಬಣ ಬಲವರ್ಧನೆ ಮತ್ತು ಎಸ್ಎಸ್ಎಂ ಬಣಕ್ಕೆ ಎದುರಾಗುವ ಸವಾಲುಗಳು ಜಿಲ್ಲೆಯ ರಾಜಕೀಯ ಚಟುವಟಿಕೆಗೆ ಹೊಸ ಟ್ವಿಸ್ಟ್ ನೀಡುವ ಸಾಧ್ಯತೆಯಿದೆ. ಮಾಯಕೊಂಡ ಬಸವಂತಪ್ಪ ತಟಸ್ಥ ನಿಲುವು. ಇದೇ ವೇಳೆ ದಾವಣಗೆರೆಯ ಮತ್ತೋರ್ವ ಶಾಸಕರಾದ ಮಾಯಕೊಂಡ ಬಸವಂತಪ್ಪ ತಟಸ್ಥ ನಿಲುವಿನಲ್ಲಿದ್ದು, ಅವರು ಮೊದಲಿನಿಂದಲೂ ಮಲ್ಲಣ್ಣವರೊಂದಿಗೆ ಸಿದ್ದರಾಮಯ್ಯ ಬಣ ಗುರುತಿಸಿಕೊಂಡಿದ್ದಾರೆ. ಹಿಂದುಳಿದ ವರ್ಗದ ನಾಯಕರಾಗಿರುವ ಬಸವಂತಪ್ಪ ಸಹಜವಾಗಿ ಸಿದ್ದರಾಮಯ್ಯ ಬಣದತ್ತ ಒಲವು ತೋರುತ್ತಿದ್ದಾರೆ ಎಂಬ ಅಭಿಪ್ರಾಯ ಪಕ್ಷದ ಒಳವಲಯದಲ್ಲಿ ಕೇಳಿಬರುತ್ತಿದೆ. ಜಿಲ್ಲೆಯಲ್ಲಿ ಮೂವರು ಶಾಸಕರು ಡಿಕೆಶಿ ಬಣದತ್ತ ಹೋಗಿರುವುದು ಸದ್ಯ ಕಾಂಗ್ರೆಸ್ ಒಳರಾಜಕೀಯದಲ್ಲಿ ಹೊಸ ಸಮೀಕರಣಗಳನ್ನು ಸೃಷ್ಟಿಸುತ್ತಿದ್ದು, ಮುಂದಿನ ದಿನಗಳಲ್ಲಿ ಜಿಲ್ಲಾ ರಾಜಕೀಯದಲ್ಲಿ ಇನ್ನಷ್ಟು ಬದಲಾವಣೆಗಳು ಸಂಭವಿಸಬಹುದು ಎಂಬ ಚರ್ಚೆಗೆ ವೇಗ ಬಂದಿದೆ.